ತುಂಬ ಖುಷಿ ಆಯಿತು. ಮಂತ್ರಾಲಯದಿಂದ ಬರ್ತಿದ್ದಂಗೆ ನೋಡಿದ್ದು ವಿಷ್ಣು ಸರ್ದು ಒಂದು ಕುಟುಂಬದ ಮಹತ್ವ ಹೇಳುವಂಥ ಸಿನಿಮಾ.
ಪ್ರಥಮ್ ಅಣ್ಣಗೆ.
ಏಯ್ ಸುಮ್ಮನಿರು ಸುಮ್ಮನಿರು, ಒಂದು ನಿಮಿಷ, ಇದು ಯಾವುದೂ ಇಲ್ಲ, ಸುಮ್ಮನಿರೋ, ಒಂದು ನಿಮಿಷ ಇರು, ಒಂದು ನಿಮಿಷ ರೀ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನೀವಲ್ಲಿ ಫಸ್ಟ್ ಧನ್ಯವಾದ ಹೇಳಬೇಕಾದ್ದು ನಮ್ಗೆ ಯಾರಿಗೂ ಅಲ್ಲ, ವಿಷ್ಣು ಸರ್ಗೆ. ಎಂಥ ಅದ್ಭುತವಾದ ಸಿನಿಮಾ ಕೊಟ್ಟಿದ್ದಾರೆ, ಫ್ಯಾಮಿಲಿ ಎಮೋಷನ್ಸ್ ಬಗ್ಗೆ ನೋಡುವಂಥ ಒಂದು ಸಿನಿಮಾ. ಆ್ಯಂಡ್ ಇನ್ನೊಬ್ರು ನಾವು ಈ ಸಮಯದಲ್ಲಿ ವಿಶ್ ಮಾಡಲೇಬೇಕು, ಮ್ಯಾಮ್ ಇದ್ದಾರೆ. ಯಾರು ಅಂತ ಗೊತ್ತಾ? ನಮ್ಮ ಯಜಮಾನ ಸಿನಿಮಾದ ಪ್ರೊಡ್ಯೂಸರ್ ಆದ ರೆಹಮಾನ್ ಸರ್ ಅವರ ಮಗಳು, ಅವ್ರ ಕುಟುಂಬ, ಅವರು ಕೂಡ ತುಂಬ ದೊಡ್ಡ ಕಾಂಟ್ರಿಬ್ಯೂಷನ್ ಇದೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ ರೆಹಮಾನ್ ಸರ್ದು. ಸೊ ನೋಡಿ, ನಾನು ಒಂದು 3-4 ಮಂತ್ಸಿಂದ ಯಾವುದಕ್ಕೂ ಬಂದಿರಲ್ಲ, ಇದೊಂದು ಖುಷಿಯಿಂದ ಯಾಕೆ ಬಂದೆ ಅಂದರೆ because Vishnu sir ಯಾವತ್ತೂ ನಮ್ಮ ಕನ್ನಡದ ಹೆಮ್ಮೆ. ನೋಡಿ, ಇಲ್ಲಿ ಬಂದಿರೋರು ಯಾರುವೇ ದುಡ್ಡು ಕೊಟ್ಬಿಟ್ಟು ಅಣ್ಣಂಗೆ ಜೈ ಬಿರಿಯಾನಿ ಕೊಟ್ಬಿಟ್ಟು ಬರ್ತಾರಲ್ಲ, ಅವ್ರು ಯಾರೂ ಅಲ್ಲ. ಪ್ರಾಮಾಣಿಕವಾಗಿ ವಿಷ್ಣು ಸರ್ನ ಹೃದಯದಲ್ಲಿ ಇಟ್ಕೊಂಡು ಪೂಜಿಸೋ ಪ್ರೀತಿಸೋ ಅಂತ ನಮ್ಮ ಅಭಿಮಾನಿ ದೇವರುಗಳು. ಇವ್ರಿಗೆ ಮಾತ್ರ ಜೈ ಆಗಿರಲಿ, ನೀವು ನಿಜವಾಗ್ಲೂ ನಿಮಗೆ ಜೈ ಅಂತ ಹೇಳಬೇಕು. ಒಂದೊಳ್ಳೆ ಸಿನಿಮಾ ದಯವಿಟ್ಟು ಮಿಸ್ ಮಾಡದೆ ಯಜಮಾನನ್ ವಿಷ್ಣು ಸರ್ ಸಿನಿಮಾನ ಮಿಸ್ ಮಾಡದೆ.
ವಿಷ್ಣು ಅಪ್ಪಾಜಿಗೆ.
ಇಲ್ಲಿ ನೋಡಿ, ಈ ಸಿನಿಮಾ ಒಂದು ಇನ್ನೊಂಚೂರು ಹೆಚ್ಚು ಜನ ನೀವು ನೋಡೋದ್ರಿಂದ ಆ ಪ್ರೊಡ್ಯೂಸರ್ಗೊಂದು ಹೊಸ ಸ್ಥೈರ್ಯ ಸಿಗುತ್ತೆ, ನೈತಿಕವಾದ ಸ್ಥೈರ್ಯ. ನಿಮಗೆ ಒಂದು ತಿಳ್ಕೊಳ್ಳಿ, ಇನ್ನು ತಿಪ್ಪರ್ಲಾಗ ಹಾಕೋರು ಮತ್ತೆ ಯಜಮಾನ ಥರ ಸಿನಿಮಾ ಸಿಗಲ್ಲ. ಹಂಗಿದ್ದಾಗ ಆ ಸಿನಿಮಾದ ನಿರ್ಮಾಪಕರಿಗೆ ಒಂದು ಶಕ್ತಿ ಸಿಗಬೇಕು ಅಂದರೆ ನೀವು ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ನಾನು ಮ್ಯಾಮ್ಗೆ ಈ ಸಮಯದಲ್ಲಿ ಹಾರೈಸ್ತೀನಿ, ದಯವಿಟ್ಟು ಒಂದು ಒಳ್ಳೆ ಎನರ್ಜಿ ಕೊಡಿ, ಈ ಸಿನಿಮಾನ ದಯವಿಟ್ಟು ಥಿಯೇಟ್ರಲ್ಲಿ ನೋಡಿ. ಎಲ್ಲ ಫ್ಯಾಮಿಲಿ ಜೊತೆ ಬಂದು ನೋಡಿ.
ಹೌದು ಹೌದು.
ವಿಷ್ಣುವರ್ಧನ್ಗೆ, ಪ್ರಥಮ್ ಅಣ್ಣಂಗೆ.
ಆಯ್ತಿರು, ಸುಮ್ಮನೆ ನಿಂತ್ಕೋಬೇಕು, ಈ ಥರ ಕೂಗ್ಬಾರ್ದು.
ಇನ್ನ ಮುಗಿಸ್ಲೇ ಇಲ್ಲಿ ನಿಂದ್ರಿ.
ನಂಗೆ ಈ ಕೂಗೋದ್ರಿಂದ ಏನು ಗೊತ್ತಾ, ಒಂದಷ್ಟು ವಿಚಿತ್ರವಾದ ಹುಳುಗಳು ಹುಟ್ಕೊಂಡ್ಬಿಡ್ತವೆ. ದಯವಿಟ್ಟು ಹಂಗೆ ಕೂಗ್ಬೇಡಿ.
ಹೌದು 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 ಹೌದು, ಖಂಡಿತ.
ಯಾರಿಗೆ ಕೂಗ್ಬೇಕು ಗೊತ್ತಾ? ಒಂದು ಹೇಳ್ತೀನಿ ಕೇಳಿ, ಕನ್ನಡದ ಸಾಹಿತ್ಯ ಕ್ಷೇತ್ರದಲ್ಲಿ ದೊಡ್ಡದಾಗಿ ಮಾಡಿದಂಥ ಕುವೆಂಪು ಅವ್ರಿಗೆ, ವಿಶ್ವೇಶ್ವರಯ್ಯ ಅವ್ರಿಗೆ, ಅಣ್ಣವ್ರಿಗೆ, ವಿಷ್ಣು ಸರ್ಗೆ, ಇಂಥ ದೊಡ್ಡ ದೊಡ್ಡ ಮಹನೀಯರಿಗೆ ಕೂಗಿ.
ಹೌದು,
ನಮ್ಗೆ ಕೂಗೋದ್ರಿಂದ ಏನಾಗೋಯ್ತೆ, ತಲೆ ತಿರುಗ್ಬಿಡುತ್ತೆ. ಬೇಡ, ಪ್ರಥಮ್ನ ಪ್ರಥಮ ಆಗಿರಕ್ ಬಿಡಿ, ಪ್ರಥಮ್ನ ದೇವ್ರು ಮಾಡಕ್ ಹೋಗ್ಬಿಡಿ. ಹಿಂಗೆ ಮಾಡೋದ್ರಿಂದ ನಮ್ಗೆ ತಲೆ ತಿರುಗೋದು.
ಖಂಡಿತ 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 ಖಂಡಿತ.
ನಿಜ ಇಲ್ಲ, ಅವತ್ತು ಯಜಮಾನ ಸಿನಿಮಾ ಮಾಡಬೇಕು ಅಂತ ಒಂದು ದೊಡ್ಡ ರಿಸ್ಕ್ ತೊಗೊಂಡ್ರಲ್ಲ, ಅವ್ರಿಗೊಂದ್ಸಲ ಕೂಗಿ. ರೆಹಮಾನ್ ಸರ್ ಅಲ್ಲಿ ಕೂತಿದ್ದಾರೆ, ಆಗೇನಾಗುತ್ತೆ, ಅಟ್ಲೀಸ್ಟ್ ನಾನು ಆ ಕ್ಷಣ ನಾನು ಆಗ ಒಂದು 10 20 ಪೈಸಕ್ಕೂ ಬೆಲೆ ಇತ್ತು, 50 ಪೈಸಕ್ಕೂ ಬೆಲೆ ಇತ್ತು, ಅಂಥದ್ರಲ್ಲಿ ಕೋಟಿಗಟ್ಟಲೆ ಹಾಕಿದ್ದಾರೆ ಅಂದರೆ ನೀವು ಅವ್ರಿಗೆ ಕೂಗ್ದಾಗ ಒಂದು ಎನರ್ಜಿ ಸಿಗುತ್ತೆ. ಇಲ್ಲಿ ಬಂದು ಪ್ರಥಮ್ಗೆ ಜೈ ಅಂದರೆ ನಾನು ಮತ್ತೆ ನನಗೆ ಮತ್ತೆ ತಲೆ ತಿರುಗುತ್ತೆ, ನಾನು ಇನ್ನೊಂದಷ್ಟು ಅಹಂಕಾರದಿಂದ ಇನ್ನಷ್ಟು ದಾರಿ ತಪ್ಪೋದು.
ಹೌದು.
ನನ್ನನ್ನು ದಾರಿ ತಪ್ಪಿಸ್ಬೇಡಿ. ಪ್ರಥಮ್ ಹಳ್ಳಿಲಿ ತೋಟ ನೋಡ್ಕೊಳ್ತಾ ಇದ್ದಾನೆ, 7 ಸಿನಿಮಾ ಹೀರೋ ಮಾಡಿದ್ದೀರಾ ಸಾಕು, ಬಿಟ್ಬಿಡಿ ನನ್ನ. ನನ್ನನ್ನು ಬಂದು ಜೈ ಅಂತ ಕೂಗಿ ನನ್ನ ದಾರಿ ತಪ್ಪಿಸ್ಬೇಡಿ. ನಾರ್ಮಲ್ ಆಗಿರೋ ಪ್ರಥಮ್ ಹಾಗೆ ಇರಲಿ. ಸಾಧ್ಯ ಆದರೆ ಮ್ಯಾಮ್ ಬಂದಿದ್ದಾರೆ, ಮ್ಯಾಮ್ಗೆ ಒಂದು ಕೂಗಿ. ಯಾಕೆಂದರೆ ಅವ್ರ ಕಾಂಟ್ರಿಬ್ಯೂಷನ್ ದೊಡ್ಡದಾಗಿದೆ. ಒಂದು ಹುಚ್ಚ ಸಿನಿಮಾ ಮಾಡಿದಾಗ ಸುದೀಪ್ ಸರ್ ಅನ್ನೊಬ್ಬ ಮಾಸ್ ಹೀರೋ ನಮಗೆ ಸಿಕ್ಕಿದ್ರು. ಯಜಮಾನ ಮಾಡಿದಾಗ ನಮ್ಮ ವಿಷ್ಣು ಸರ್ ಫ್ಯಾಮಿಲಿ ಏನು ಮನೇಲಿ ಕೂತಿರೋರು ವಯಸ್ಸಾದವ್ರೆಲ್ಲ ಬಂದು ಥಿಯೇಟ್ರಿಗೆ ಬರೋಂಗೆ ಮಾಡಿದ್ದು, ಇದೆಲ್ಲ ಕಾಂಟ್ರಿಬ್ಯೂಷನ್ ಇವ್ರದ್ದು. ಇಲ್ಲಿ ಬಂದು ನೀವು ಪ್ರಥಮ್ ಜೈ ಅಂದರೆ ತಪ್ಪಾಗುತ್ತಲ್ವಾ? ತಪ್ಪಲ್ವಾ ಅದು? ತಪ್ಪು, ಅಪರಾಧ ಅಂತ ಅಪರಾಧ ಮಾಡ್ತೀರಾ? ಮಾಡಬಾರ್ದಲ್ವಾ? Thank you. And ಎರಡು ಮಾಡಬೇಡ ಅಂದ್ಬಿಟ್ಟು ಅದೇ ಮಾಡ್ತಾನೆ, ಸುಮ್ಮನೆ ನಿಂತ್ಕೊ, ಸುಮ್ಮನೆ ಮಾಡಬೇಡ ಅಂದ್ಬಿಟ್ಟು ಅದೇ ಮಾಡ್ತಾನೆ, ಕಳ್ಸ ಆಚೆಗೆ ಎರಡನೇದು, ದಯವಿಟ್ಟು ಹೇಳ್ತೀನಿ, ಫ್ಯಾಮಿಲಿ ಅವರೆಲ್ಲ ಬಂದು ಪ್ರಸನ್ನ ಥಿಯೇಟ್ರಲ್ಲೇ ನೋಡೋವಂಥ ಆನಂದನೇ ಬೇರೆ.
Pratham ಅಣ್ಣಂಗೆ.
ಆ್ಯಂಡ್ ಈ ಸಮಯದಲ್ಲಿ ನಾನು ಮುನಿಸ್ವಾಮಿ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಅವರು ಡಿಸ್ಟ್ರಿಬ್ಯೂಷನ್ ಎಲ್ಲಿ ಎಲ್ಲಿ ಅವ್ರು ಬಂದಿಲ್ಲ, ಬೇರೆ ಒರೈನ್ ಮಾಲ್ ಹೋಗ್ತಾ ಇದ್ದಾರೆ. ಪ್ರಸನ್ನ ಥಿಯೇಟ್ರಲ್ಲಿ ಮಿಸ್ ಮಾಡದೆ ಮಾರ್ನಿಂಗ್ ಶೋ, ಮ್ಯಾಟ್ನಿ ಶೋ ಇದೆ. ನೀವೇನು ಮಾಡಬೇಕು ಅಂದ್ರೆ ಈ ಸಿನಿಮಾನ ಹೌಸ್ಫುಲ್ ಮಾಡೋದ್ರಿಂದ ಇನ್ನೆರಡು ಶೋ ಕೊಡಬೇಕು ಅವ್ರು ವಾಪಸ್ಸು. ಪ್ರಸನ್ನ ಅವರೇ ಕರೆದು ಕೊಡಬೇಕು. ಥಿಯೇಟ್ರಲ್ಲಿ ಸಂಭ್ರಮಿಸುವಂಥ ಒಂದು ಖುಷಿನೇ ಬೇರೆ. 50 ವರ್ಷದ ಪ್ರಸನ್ನ ಥಿಯೇಟ್ರಿಗೆ ಸಂಭ್ರಮ ಇತಿಹಾಸ ಇದೆ, 25 ವರ್ಷ ಯಜಮಾನದ ಇತಿಹಾಸ ಇದೆ. ಇದರ ಕಂಪ್ಲೀಟ್ ಕ್ರೆಡಿಟ್ಸು ಅವ್ರ ಫ್ಯಾನ್ಸ್ಗೆ, ವಿಷ್ಣು ಸರ್ ಫ್ಯಾನ್ಸ್ಗೆ ಮತ್ತು ರೆಹಮಾನ್ ಸರ್ ಮತ್ತು ಅವ್ರ ಕುಟುಂಬಕ್ಕೆ ಸಿಗಬೇಕು. ಗೆಳೆಯರಾದ ಇವರೆಲ್ಲ ಕರ್ಕೊಂಬಂದು ನಾವು ಇವತ್ತು ನೋಡಬೇಕು. ಮಂತ್ರಾಲಯದಿಂದ ನಾನು, ಶಶಿಕುಮಾರ್ ಸರ್ ನನ್ನ ಜೊತೆಲೇ ಇದ್ವಿ. ಮುಗಿಸ್ಕೊಂಡು ಬಂದು ಅವ್ರ ಕಾರ್ ಇಳಿದು ರೆಸ್ಟ್ ಮಾಡಿದ್ರು, ನಾ ಈ ಕಡೆ ಬಂದೆ. ನನ್ನ ಗುರುಗಳಾದ ರಾಜೇಶ್ ರಾಮನಾಥ್ ಸರ್ ಇದಕ್ಕೆ ಮ್ಯೂಸಿಕ್ ಡೈರೆಕ್ಟ್ರು. ಈ ಸಿನಿಮಾದಲ್ಲಿ ಹೆಚ್ಚು ಕಡಿಮೆ ಮುಕ್ಕಾಲು ಜನ ನನ್ನ ಆಪ್ತರು. ಸೊ ಇವತ್ತಿಗೂ ಟೆನ್ನಿಸ್ ಕೃಷ್ಣ ಸರ್ ದಿನಕ್ಕೆ ಅರ್ಧ ಗಂಟೆ ಮಾತಾಡ್ತೀವಿ, ಅಷ್ಟೇ ಆಪ್ತತೆ ಇದೆ. ದಯವಿಟ್ಟು ಈ ಸಿನಿಮಾನ ಥಿಯೇಟ್ರಿಗೆ ಬಂದು ಗೆಲ್ಲಿಸಿ, ಥಿಯೇಟ್ರಿಗೆ ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ನೋಡಿ. ಈ ಸಿನಿಮಾ ನೋಡ್ಬೇಕಾದ್ರೆ ನಾನು ಯಜಮಾನ ನೋಡೋಕೆ ಬರ್ತಿದ್ದೀನಿ, ನಿಮ್ಮ ಹೆಂಡ್ತಿ ಬೇಡ ಅನ್ನಲ್ಲ, ನಿಮ್ಮ ಅಪ್ಪ ಅವ್ವ ಬೇಡ ಅನ್ನಲ್ಲ, ಯಾಕೆ ಹೋಯ್ತಾ ಇದೆಯಾ ಸಿನಿಮಾಗೆ ಅಂತ ಕೇಳಲ್ಲ, ಸೀರಿಯಲ್ ಬಿಟ್ಬಿಟ್ಟು ಬಂದು ನೋಡ್ತಾರೆ. ಹೌದಾ? ನಂಗೆ ಗೊತ್ತೇ ಇಲ್ಲ, ಮಕ್ಕಳ ಸಿನಿಮಾ ಅನ್ಕೊಬಿಟ್ಟೆ, ಅಡಲ್ಟ್ ಸಿನಿಮಾ ಅನ್ಕೊಬಿಟ್ಟಿದ್ದೆ ನಾನು.
ಹೇಳಿ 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 ಸರ್, ಹೇಳಿ ಸರ್, ಹೇಳಿ ಹೇಳಿ.
ತಪ್ಪಾಗೋಯ್ತು ಅಣ್ಣ, ಕ್ಷಮಿಸ್ಬಿಡೋಣ. ಫ್ಯಾಮಿಲಿ ಸಿನಿಮಾನ? ಹೌದಾ? ಎಲ್ಲರೂ ಅದು ಫ್ಯಾಮಿಲಿ ಒಂದು ವರ್ಷ ಓಡಿರೋ ಸಿನಿಮಾ ನನಗೆ ಬಂದು ಹೇಳ್ಕೊಡೋದು.
ನಾವು ಎಲ್ಲರ ಅಭಿಮಾನಿಗಳೇ ಇರೋದಿಲ್ಲ, ಹೇಳಿ.
Thank you. Miss ಮಾಡಿದೆ ನೋಡಿ, ಇಲ್ಲೆಲ್ಲ ಮಾತಾಡ್ಬೇಕಾದ್ ನಾನಲ್ಲ, ತುಂಬ ಅಭಿಮಾನಿಗಳಿದೆ, ನೀವು ಮಾತಾಡಿ ಈ ಸಿನಿಮಾದ ಹೆಗ್ಗಳಿಕೆ ಏನು ಅಂತ ಹೇಳಿ. ಆಮೇಲೆ ಒಂದು ವಿಷಯ ಇದ್ರದ್ದು ಹೇಳಲೇಬೇಕು ಸ್ಪೆಷಲ್ಲು. ನಾನು ಸಿನಿಮಾ ನೋಡಿದ್ದು, ನಾನು ಇದನ್ನ ಒಂದು ಹೆಚ್ಚು ಕಡಿಮೆ ಒಂದು 50 ಸಲ ನೋಡಿದ್ದೀನಿ. ಇವತ್ತು ನೋಡಿದ್ದು ನನಗೆ ಬರೀ 15% 20% ಅಷ್ಟೇ ಕೇಳಿದ್ದು, ಬರೀ ವಿಜುವಲ್ಸೇ ಕೇಳ್ತಿದ್ದು.
ಅಲ್ಲ, ಸಾಂಗ್ಸ್ ಹಾಡಿದವ್ರಿಗೆ ಬಗ್ಗೆ ಹೇಳಿ, ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳ್ತಾ ಇದ್ದಾರೆ. ಸಾಂಗ್ಸ್ ಹಾಡಿದವರು ಯಾರು?
ಎಲ್ಲರೂ ಕನ್ನಡದ ಸ್ಪೆಷಲ್ಲೇ ಬನ್ರಿ.
ಅದಲ್ಲ, ಅದು ಸಾಂಗ್ಸ್ ಹಾಡಿದವ್ರ ಬಗ್ಗೆ ಹೇಳಿ.
ಹ್ಞೂ ಕಣ್ಣ, ಅದು ಹೇಳ್ತೀನಿ, ಸುಮ್ಮನೆ ಫಸ್ಟು ಕಷ್ಟಪಟ್ಟು ಸಿನಿಮಾ ಮಾಡೋರೆ, ರೀ ರಿಲೀಸ್ ಮಾಡೋರು ಫಸ್ಟು ಅದು ತಲುಪಬೇಕು.
ಎಲ್ಲರೂ ಹೇಳ್ತಿದ್ದಾರೆ ಇನ್ನ.
ಸಾಂಗ್ ಆಡ್ದವ್ರು, ಲೈಟ್ ಹಿಡ್ದವ್ರು ಎಲ್ಲ.
ಸಿಂಗರ್ಸ್ ಬಗ್ಗೆ ಹೇಳು, ಅದು ಒಪ್ತೀನಿ.
ಏ ಒಂದು ನಿಮಿಷ ಇರಪ್ಪ, ಊಟ ಹಾಕ್ತವ್ರಿಗೂ ನಾನು ಧನ್ಯವಾದ ಹೇಳ್ತೀನಿ.
ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳ್ತಾ ಇದ್ದೀನಿ.
ಪ್ರೊಡಕ್ಷನ್ ಊಟ ಹಾಕಿದ್ರಲ್ಲ, ನಂಗೆ ಅವರು ಸ್ಪೆಷಲ್ಲೇ. ಲೈಟ್ ಇಟ್ಕೊಂಡ್ರು ಗೊತ್ತಾ ವಿಷ್ಣು ಸರ್ ಬಂದಾಗ, ಛತ್ರಿ ಇಟ್ಕೊಂಡ್ರು ಗೊತ್ತಾ ಪ್ರೇಮ ಅವ್ರು ಬಂದಾಗ, ಅವರು ನಂಗೆ ಸ್ಪೆಷಲ್ಲೇ. ನೀವು ನಂಗೆ ಹೇಳ್ಕೊಟ್ರೆ ನಾನೇ ಸಿನಿಮಾ ಮಾಡೋ ನಂಗೆ ಗೊತ್ತಿಲ್ವಾ? ಈ ಸಮಯದಲ್ಲಿ ಯಜಮಾನಾಗೆ ದುಡ್ದಂತಹ ಎಲ್ಲ ತಾಂತ್ರಿಕವ್ರಿಗೂ ಸ್ಪೆಷಲ್ thanks. ದೊಡ್ಡ ಹೆಗ್ಗಳಿಕೆ ನನ್ನ ಸ್ಪೆಷಲ್, ನನ್ನ my sincere thanks to Rahman sir. ಯಾಕೆಂದರೆ ಅವರು ಆ ಸಮಯದಲ್ಲಿ ಅವ್ನು ಡಿಸಿಷನ್ ಮಾಡಿದ್ರೆ ಬಹುಶಃ ನಮ್ಗೆ ಯಜಮಾನ ಸಿಗ್ತಿರಲ್ಲ ಅಂತ ಒಂದು ದೊಡ್ಡ ಸಿನಿಮಾ ಏ ಇರಪ್ಪ, ನೀ ಎಲ್ಲದಕ್ಕೂ ಒಂದೊಂದು ಹೇಳುವಂಥ ಕ್ಯಾಮ್ರಾ ಇಟ್ಕೊಂಡ ಲೈಟ್ ಕ್ಯಾಮ್ರಾ ಅಷ್ಟೆಂಟ್ಗೂ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ, ಸರಿಯಾ?
ಎಲ್ಲ ಹೇಳ್ತಾರಣ್ಣ ಇನ್ನ.
ಸುಮ್ಮನೆ ಎಲ್ರಿಗೂ ಧನ್ಯವಾದ ಹೇಳಾಯ್ತು. ನೀನು ಆಮೇಲೆ ಅಲ್ಲಿ ಕ್ಯಾಮ್ರಾಮನ್ನು ಲಕ್ಷ್ಮೀದೇವಿ ಮ್ಯಾಮ್ ಪಕ್ಕದಲ್ಲಿ ನಿಂತಿರೋ ಪುಡ್ಸಿದಮ್ಮನ ಮಗಳಿಗೂ ಧನ್ಯವಾದ ಹೇಳಿಲ್ಲ. ಅವಳಿಗೆ ಛತ್ರಿ ಇಟ್ಕೊಂಡು ಮೇಕಪ್ ಟಚ್ ಅಪ್ ಮಾಡಿ ಲಿಂಗವ್ವ ಬಂದಿದ್ಲು, ಅವಳಿಗೆ ಧನ್ಯವಾದ ಹೇಳಿಲ್ಲ. ಎಲ್ರಿಗೂ ಧನ್ಯವಾದ, ಸರಿಯಾ? ನೀನು ನೋಡಕ್ಕೆ ಬಂದೆ, ನಿನಗೆ ಮೊದಲನೇ ಧನ್ಯವಾದ. ನಿನಗೆ ಹೇಳಲ್ಲ ಅಂದ್ರೆ ಕೇಳು, ನೀನು ಜಾಣ, ನಿನಗೆ ಧನ್ಯವಾದ. ಏ ಸುಮ್ಮನಿರಪ್ಪ, ಸುಮ್ಮನೆ ನಿಂತ್ಕೊಂಡು, ಏ ಸುಮ್ಮನಿರಯ್ಯ, ನೀನು ಎಲ್ಲಿ ಹಿಡ್ಕೊ ಬಂದ್ರೆ ನೀನು ನೋಡ್ರಪ್ಪ. ದಯವಿಟ್ಟು ಯಜಮಾನ ಸಿನಿಮಾನ ಥಿಯೇಟ್ರಲ್ಲಿ ಮಿಸ್ ಮಾಡದೆ ನೋಡಿ. ಏ ಆಯ್ತು ಸುಮ್ಮನೆ, ಥಿಯೇಟ್ರಲ್ಲಿ ಬಂದು ಮಿಸ್ ಮಾಡದೆ ನೋಡಿ. ನಮ್ಮ ಗುರುಗಳಾದ ರಾಜೇಶ್ ರಾಮನಾಥ್ ಸರ್, ವಿಷ್ಣು ಸರ್ನ ಥಿಯೇಟ್ರಲ್ಲಿ ನೋಡಿ ನಾನು ಸಂಭ್ರಮಿಸ್ತೇನೆ. ನಾನಂತೂ ಮೊದಲನೇ ಶೋನ ಟಿಕೆಟ್ ತೊಗೊಂಡು ನೋಡಿ ನಾನು ತುಂಬ ಖುಷಿ ಪಟ್ಟಿದ್ದೀನಿ ಪ್ರಸನ್ನದಲ್ಲಿ. ಮಿಸ್ ಮಾಡದೆ ದಯವಿಟ್ಟು ಬನ್ನಿ. ಆ್ಯಂಡ್ ಇನ್ನೇನಪ್ಪ, ನಿಂದು ಏನು ಗುರು, ನಿಂದು ನಿಂದು ಹಿಂಸೆ ಏನು ಹೇಳಪ್ಪ?
ಅಲ್ಲ, 25 ವರ್ಷ ಆದರೂ ರಿಲೀಸ್, ಇನ್ನೂ 50 ವರ್ಷ ಹೋದ್ರೂ ಇದೇ ಕ್ರೇಜ್.
50 ವರ್ಷ ಆದ್ಮೇಲೆ ನಿನ್ನ ಮಕ್ಕಳು ಬಂದು ಥಿಯೇಟ್ರಲ್ಲಿ ಟಿಕೆಟ್ ತಗೊಂಡು ನೋಡ್ತಾರೆ, ಸರಿಯಾ? 75 ವರ್ಷಕ್ಕೆ ನಿನ್ನ ಮೊಮ್ಮಕ್ಕಳು ಬರ್ತಾರೆ, ಸರಿಯಾ? ಬಾ ಈ ಕಡೆಗೆ, ನೀನು ಮಾತಾಡು. ನಾನೇನು ಹೇಳಿ, ನನಗೇನು ಗೊತ್ತಾಯ್ತು ಅಷ್ಟು, ನೀನು ಮಾತಾಡು.
ಏ ಇಲ್ಲ.